ನಮಸ್ಕಾರ ಸ್ನೇಹಿತರೆ, welcome to my channel. ನೀವಾದ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಅನ್ನು ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಟೀಸರು ಟ್ರೈಲರ್ ಬಿಡುಗಡೆ ಮಾಡದೆ ರಿಲೀಸ್ಗೆ ರೆಡಿಯಾದ Krishna Pranay Sakhi ಚಿತ್ರ. ಸ್ನೇಹಿತರೆ, ಎಲ್ಲ ಚಿತ್ರವು ಬಿಡುಗಡೆ ಮುನ್ನವೇ ಟೀಸರ್ ಅಥವಾ ಟ್ರೈಲರ್ ಬಿಡುಗಡೆ ಮಾಡಿ ಚಿತ್ರದ ಬಗ್ಗೆ ಕುತೂಹಲ ಹೆಚ್ಚಿಸುತ್ತವೆ. ಆದರೆ Krishna Pranay Sakhi ಚಿತ್ರ ಡಿಫ್ರೆಂಟ್. ತನ್ನ ಹಾಡುಗಳಿಂದಲೇ ಚಿತ್ರತಂಡ ಮೇಲೆ ನಿರೀಕ್ಷೆ ಹುಟ್ಟಾಕಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಚಿತ್ರ ಗೋಲ್ಡನ್ ಸ್ಟಾರ್ ವೃತ್ತಿ ಜೀವನದಲ್ಲಿ ಹೈ ಬಜೆಟ್ ಚಿತ್ರ ಎಂದು ಗಣೇಶ್ ಅವರು ಹೇಳಿಕೊಂಡಿದ್ದಾರೆ. ಸ್ನೇಹಿತರೆ, Krishna Pranay Sakhi ಹಾಡುಗಳು ವಿಷಯಕ್ಕೆ ಬರೋದಾದ್ರೆ, ಮೊದಲಿಗೆ ಹಾಡು ರಿಲೀಸ್ ಆದ ಮ್ಯಾರೇಜ್ ಫಿಕ್ಸ್ ಕೂಡ ಸೂಪರ್ ಹಿಟ್ ಆಗಿ ಯೂಟ್ಯೂಬಲ್ಲಿ 3 ಮಿಲಿಯನ್ ಪಡೆದುಕೊಂಡಿದೆ. ಹಾಗೂ ಎರಡನೇ ಸಾಂಗ್ ರಿಲೀಸ್ ಆಗಿದ್ದು Dwapara song ಕೂಡ ಯೂಟ್ಯೂಬ್ನಲ್ಲಿ 15 ಮಿಲಿಯನ್ ಪ್ಲಸ್ ವ್ಯೂಸ್ ಬಂದು ಅತಿ ಹೆಚ್ಚು ವೀಕ್ಷಣೆ ಪಡೆದಿದೆ. ಮತ್ತು ಮೂರನೇ ಸಾಂಗ್ ಚಿನ್ನಮ್ಮ ಸಾಂಗ್ ರಿಲೀಸ್ ಆಗಿತ್ತು. ಇದು ಕೂಡ ಹಿಟ್ ಆಗಿದ್ದು, ಇದು ಕೂಡ ಅತಿ ಹೆಚ್ಚು ವೀಕ್ಷಣೆ ಪಡೆದಿದೆ. ಮತ್ತು ಇತ್ತೀಚೆಗೆ ರಿಲೀಸ್ ಆದ ಗಗನ ಹಾಡು ಕೂಡ ಹಿಟ್ ಆಗುವ ಚಾನ್ಸಸ್ ಜಾಸ್ತಿ ಇದೆ. ಸ್ನೇಹಿತರೆ, ಈ ಚಿತ್ರದ ಹಾಡುಗಳ ವಿಶೇಷ ಏನೆಂದರೆ, ಈ ಚಿತ್ರದ ಎಲ್ಲ ಹಾಡುಗಳ ಲಿರಿಕ್ಸ್ ಅಂದ್ರೆ ತುಂಬಾ ಸೂಪರ್ ಆಗಿ ಮೂಡಿ ಬಂದಿದೆ. ಸ್ನೇಹಿತರೆ, ಈ ಚಿತ್ರವು ಇದೇ ಆಗಸ್ಟ್ 15ರಂದು ರಾಜ್ಯಾದ್ಯಂತ ಬಿಡುಗಡೆ ಆಗಲಿದೆ. ಸ್ನೇಹಿತರೆ, Krishna Pranay Sakhi ಚಿತ್ರವು ತನ್ನ ಹಾಡುಗಳಿಂದಲೇ ಮ್ಯಾಜಿಕ್ ಮಾಡಿದೆ. ಈಗ ಚಿತ್ರ ಬಿಡುಗಡೆ ಆದ ನಂತರ ಯಾವ ರೀತಿ ಈ ಚಿತ್ರ ಮ್ಯಾಜಿಕ್ ಮಾಡಲಿದೆ, ಕಾಯ್ದು ನೋಡಬೇಕಾಗಿದೆ ಅಷ್ಟೇ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು Krishna Pranay Sakhi ಸಾಂಗ್ಸ್ ಕುರಿತಾಗಿತ್ತು. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೆಚ್ಚು ಜನರಿಗೆ ಶೇರ್ ಮಾಡಿ. ಮತ್ತು ನಿಮ್ಗೆ ವಿಡಿಯೋ ಬಗ್ಗೆ ಏನಿಸ್ತು ಕೆಳಗಡೆ ತಪ್ಪದೇ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.